ನ್ಯೂನ್ಯತೆಗಳನ್ನು ಸರಿಪಡಿಸಬೇಕಾ? ಆಗ್ರಹ ಪಡಿಸಿ, ಹೋರಾಟ ಮಾಡಿ. ಆದರೆ ನಿಂದಿಸುವ ಅಧಿಕಾರ ನಿಮಗೆ ಇಲ್ಲ. ಎರಡನೇದು, ನೀವು ಒಂದು ಸಮಯ ಹಿಂದೂ ಧರ್ಮ ಬಿಟ್ಟಿದ್ರೆ, ಹಿಂದೂ ಧರ್ಮದಲ್ಲಿ ನೀವು ಇಲ್ಲ ಅನ್ನೋದಾದರೆ, ನೀವು ಆಯ್ಕೆ ಮಾಡಿರ್ತಕ್ಕಂಥ ಚಿತ್ತಾಪುರದಿಂದ, ಅದು ಚಿತ್ತಾಪುರ ಮೀಸಲು ಕ್ಷೇತ್ರ, ಅದು ನೀವು ಹಿಂದೂ ಧರ್ಮದಲ್ಲಿ ಇಲ್ಲ ಅನ್ನೋದಾದರೆ ಮೀಸಲು ಕ್ಷೇತ್ರದಿಂದ ನೀವು ಹೇಗೆ ಸ್ಪರ್ಧೆ ಮಾಡಿದ್ದೀರಿ? ನಿಮ್ಮಲ್ಲಿರ್ತಕ್ಕಂಥ ಸರ್ಟಿಫಿಕೇಟು ಯಾವ ಧರ್ಮದ್ದು, ಯಾವ ಜಾತಿಯದ್ದು, ಮೀಸಲಿಗೆ ಅದು ಒಳಪಡ್ತಕ್ಕಂಥದ್ದ ಅಲ್ಲ ಅಂತಕ್ಕಂಥದ್ದು ಹೇಳಬೇಕು. ಇದು ನನ್ನ ಪ್ರಶ್ನೆ. ಒಂದು ಸಮಯ ನೀವು ಬೇರೆ, ನನಗೆ ಗೊತ್ತಿದೆ, ಹಲವು ವಿಷಯಗಳು ಗೊತ್ತಿದೆ, ನನ್ನ ಬಾಯಲ್ಲಿ ಆ ವಿಚಾರಗಳನ್ನು ಹೇಳೋದು ಬೇಡ. ಹಿಂದೂ ಧರ್ಮನ ಹೀಯಾಳಿಸ್ತೀರಿ, ನಿಂದಿಸ್ತೀರಿ, ಆದರೆ ನೀವು ಮನೆ ತುಂಬಿಕೊಂಡಿದ್ದೀರಲ್ಲ, ಮನೆ ತುಂಬಿಕೊಂಡ ಅದು ಯಾರನ್ನ? ಹಿಂದೂ ಧರ್ಮೀಯರಲ್ವಾ? 100ಕ್ಕೆ 100 ಹಿಂದೂ ಧರ್ಮವನ್ನು ಪಾಲಿಸುವವರನ್ನ ತಂದು ಮನೆ ತುಂಬಿಕೊಂಡಿದ್ದೀರಲ್ಲ, ನೀವು ಅವರನ್ನ ನಿಂದಿಸ್ತಾ ಇದ್ದೀರಾ ಅಥವಾ ಧರ್ಮವನ್ನು ನಿಂದಿಸ್ತಾ ಇದ್ದೀರಾ? ಅಥವಾ ನಿಮಗೆ ಬೇಸರ ಆಗಿದ್ರೆ ಸರಿ, ಅದು ಬೇರೆ ವಿಷಯ. ಬೇರೆ ಹಿಂದೂ ಧರ್ಮವನ್ನ ಯಾರು ಇದುವರೆಗೆ ಪಾಲನೆ ಮಾಡ್ಕೊಂಡು ಬರ್ತಿದಾರೋ ಅವ್ರನ್ನ ನಿಂದಿಸ್ತಿದ್ದೀರಾ? ಒಂದು ಸಮಯ ನೀವು ಹಿಂದೂ ಧರ್ಮದಿಂದ ಹೊರಗಡೆ ಹೋಗಿದ್ರೆ ನೀವು, ನಿಮ್ಮದು ಯಾವ ಧರ್ಮ? ಆ ಧರ್ಮ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಸೇರುತ್ತಾ? ಹಾಗಿದ್ದ ಮೇಲೆ ನೀವ್ಯಾಕೆ ಆ ಹಿಂದೂ ಇದ್ರ ಪರಿಶಿಷ್ಟ ಜಾತಿಯ ಮೀಸಲಿರ್ತಕ್ಕಂಥ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದೀರಿ? ಹಾಗಿದ್ದರೆ ಒಂದು ದಿನವೂ ಕೂಡ ನೀವು ಅಲ್ಲಿಂದ ಸದಸ್ಯರಾಗಲಿಕ್ಕೆ ಸಾಧ್ಯ ಇಲ್ಲ. ತಕ್ಷಣ ನೀವು ತೆರವು ಮಾಡತಕ್ಕಂಥದ್ದು ಸೂಕ್ತ. ಪದೇ ಪದೇ ಬಾಯಿದೆ ಅಂತೇಳಿ ನಾಲಿಗೆಯನ್ನು ಹರಿಬಿಡ್ತಕ್ಕಂಥದ್ದು ಇದು ಸರಿಯಲ್ಲ. ನೀವು ಹುಟ್ಟಿದ್ದು ಹಿಂದುವಾಗಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು, ನಾನು ಹಿಂದುವಾಗಿ ಹುಟ್ಟಿದ್ದೇನೆ, ಹುಟ್ಟು ನನ್ನ ಕೈಲಿರಲಿಲ್ಲ, ಸಾಯುವಾಗ ನನ್ನ ತೀರ್ಮಾನ ನಾನು ತಗೊಳ್ಬೋದು, ನನಗೆ ಹಕ್ಕಿದೆ, ಆಯಿತು ತಗೊಳ್ಳಿ ಅಂತ.
ದೇವಸ್ಥಾನಕ್ಕೆ ನಮ್ಮನ್ನ ಪ್ರವೇಶ ಇಲ್ಲ, ನಮಗೆ ದೇವಸ್ಥಾನಕ್ಕೆ ಪ್ರವೇಶ ಕೊಡಿ ಅಂತ ಹೋರಾಟ ಮಾಡಿದ್ರು. ಹಿಂದೂ ಧರ್ಮದಲ್ಲಿ ಅನೇಕ ನ್ಯೂನ್ಯತೆಗಳಿದೆ, ಇದನ್ನು ನಾನು ಹೋರಾಟ ಮಾಡಿ ಸರಿಪಡಿಸಬೇಕು ಅಂದರು. ಬಟ್ ಅದು ಆಗಲಿಲ್ಲ, ಅವರ ಕಾಲದಲ್ಲಿ ಆಗಲಿಲ್ಲ. ಅದಕ್ಕೆ ಅವರು ತೀರ್ಮಾನ ತಗೊಂಡ್ರು, ಹಿಂದೂ ಧರ್ಮದ ಮತ್ತೊಂದು ಭಾಗವಾಗಿರ್ತಕ್ಕಂಥ ಬೌದ್ಧ ಧರ್ಮವನ್ನು ಸೇರೋದ್ರ ಮೂಲಕ ನೀವೇನಾದರೂ ಹಿಂದೂ ಧರ್ಮ ಬದಲಾಗಲಿಲ್ಲ ಅಂತಂದರೆ, ನ್ಯೂನ್ಯತೆಗಳನ್ನು ಸರಿಪಡಿಸ್ಕೊಳ್ಳಿಲ್ಲ ಅಂದರೆ, ಅಸ್ಪೃಶ್ಯತೆಯ ನಿವಾರಣೆ ಆಗಲಿಲ್ಲ ಅಂತಂದರೆ, ಬಹುಶಃ ಮುಂದಿನ ದಿನಗಳಲ್ಲಿ ಈ ರೀತಿಯ ಪರಿಸ್ಥಿತಿಯನ್ನು ನೀವು ಎದುರಿಸಬೇಕಾಗ್ತದೆ ಅನ್ನುವ ಮಾರ್ಗವನ್ನು ತೋರಿಸ್ಲಿಕ್ಕಾಗಿ ಬೌದ್ಧ ಧರ್ಮವನ್ನು ಅವರು ಸ್ವೀಕಾರ ಮಾಡಿದರು. ಇದನ್ನ ಜನ ಒಪ್ತಾರೆ, ಅವ್ರು ಯಾರನ್ನೂ ನಿಂದಿಸಲಿಲ್ಲ. ಆದರೆ ಇಲ್ಲಿ ನಿಂದಿಸ್ತಾ ಇರತಕ್ಕಂಥ ಇದಿದೆಯಲ್ಲ, ಇದೊಂದು ಚಟ. ಇಂತಹ ಚಟಗಳನ್ನು ಮಾಡಿದರೆ ಜನ ನಿಜವಾಗಿಯೂ ನಿಮಗೆ ಬುದ್ಧಿ ಕಲಿಸ್ತಾರೆ. ನಿಮ್ಮನ್ನು ಯಾವ ಕಾರಣಕ್ಕೆ ಆ ಚಿತ್ತಾಪುರದ ಆ ಗುಲ್ಬರ್ಗ ಜನ ಸಹಿಸ್ಕೊಂಡಿದಾರೋ ಗೊತ್ತಿಲ್ಲ, ಅವರು ನಿಮ್ಮ ವಿರುದ್ಧ ತಿರುಗಿ ಬೀಳೋದಕ್ಕೆ ಮುಂಚೆ ನೀವು ಆ ಜನರ ಕ್ಷಮೆ ಕೇಳಿ, ಹಿಂದುತ್ವವನ್ನು ವಿರೋಧಿಸಿದ್ದಕ್ಕೆ ಕ್ಷಮೆ ಕೇಳಬೇಕು ಅಂತೇಳಿ ಅವರಲ್ಲಿ ಆಗ್ರಹ ಪಡಿಸ್ತೇನೆ. ಇವತ್ತು ಈ ಸರ್ಕಾರ ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ. ಜೊತೆಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಒಬ್ಬರ ಕಾಲು ಒಬ್ಬರ ಕೈಯಲ್ಲಿ, ಅಧಿಕಾರ ನನಗೆ, ಅಧಿಕಾರ ನನಗೆ, ಅಧಿಕಾರ ನನಗೆ, ಒಬ್ರಿಗೊಬ್ಬರು ಹೀಗೆ ಮಾಡಿಕೊಂಡು ಇವತ್ತು ಅಭಿವೃದ್ಧಿ ಶೂನ್ಯವಾಗಿರ್ತಾ ಇದೆ ಈ ರಾಜ್ಯ. ಆಸ್ಪತ್ರೆಗಳಲ್ಲಿ ಇವತ್ತು ನಾನು ಅನೇಕ ಇದರಲ್ಲಿ ನೋಡಿದೆ, ಆಸ್ಪತ್ರೆಗಳಲ್ಲಿ ಸಿಬ್ಬಂದಿಯೂ ಇಲ್ಲ, ವೈದ್ಯರೂ ಇಲ್ಲ, ವ್ಯವಸ್ಥೆಯೂ ಇಲ್ಲ. ಇವತ್ತು ನಮ್ಮ ಇದರಲ್ಲಿ ಬರ್ತಾ ಇರ್ತಕ್ಕಂಥದ್ದು. ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ತಾನೇ ಹೇಳಿದ್ರು, ರೇಪ್ ಆಗಿದೆ ಎಲ್ಲೋ ಅಂತಂದ್ರೆ ಏನು BJP ಕಾಲದಲ್ಲಿ ಆಗಿರ್ಲಿಲ್ವಾ ಅಂತ. ಅಂದ್ರೆ BJP ಕಾಲದಲ್ಲಿ ಒಂದು ರೇಪ್ ಆಯಿತು ಅಂತಂದ್ರೆ ನಿಮ್ಮ ಕಾಲದಲ್ಲೂ ಆಗಬೇಕು ಅಂತ ಇದೆಯಾ? ಅಂದ್ರೆ ನಿಮಗೆ ಈ ರಾಜ್ಯದ ಮೇಲೂ ಹತೋಟಿ ಇಲ್ಲ, ಕಾನೂನು ಸುವ್ಯವಸ್ಥೆ ಹಾಳಾಗಿದೆ, ಅದರಿಂದ ಈ ರೀತಿಯ ಮಾತುಗಳನ್ನು ಹೇಳ್ತಿದ್ದೀರಿ. ನಿನ್ನೆ ತಾನೇ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.